ಅಲ್ಲ ಕಣವ ಮಗಳೇ, ನೀ ನೀನ್ ಹಿಂಗೆ ನಲ್ದಾಡ್ಕೊಂಡು ಚಿತ್ತಾಡ್ಕೊಂಡು ಬರ್ತಾ ಇದೆಯಲ್ಲ, ನೀನು ಬರ್ಲಿಲ್ಲ ಅಂದ್ರೆ ಅಲ್ಲಿ ಮದ್ವೆನೇ ನಡೀದಿಲ್ವೇ?
ಹ್ಮ್ ಹ್ಮ್ ನಾನು ಹೋಗ್ಲಿಲ್ಲ ಅಂದ್ರೂ ಆಗುತ್ತೆ, ನೀನ್ ನೀನ್ ಹೋಗ್ಲಿಲ್ಲ ಅಂದ್ರೂ ಆಗುತ್ತೆ. ಲೇ ಅಪ್ಪ, ಎದೆಗುದ್ದ ಬೆಳ್ದಿರೋ ಮಗಳಿಗೆ ಮದ್ವೆ ಮಾಡೋ ಯೋಗ್ಯತೆ ಇಲ್ಲ, ಅದಕ್ಕೇನೆ ಬೇರೆಯವ್ರ ಮದ್ವೆ ಏನಾದ್ರೂ ನೋಡಿ ಸಂತೋಷ ಪಡೋಣ ಅಂತ ಬರ್ತಾ ಇದ್ದೀನಿ.
ಶಿವನೇ ಬಸವಲಿಂಗ, ಅವ್ರ ಮದ್ವೆಯ ನೀನ್ ನೋಡಿದ್ರೆ ನಿನ್ ಮದ್ವೆ ಆದಂಗಾದದೆ. ಆಹಾಹಾಹಾ ಮಗಳೇ, ನಿಮ್ಮವ್ವ ನಿನ್ನ ಅದ್ಯಾವ ನಕ್ಷತ್ರ ಕೆತ್ಬಿಟ್ಟಿದಾಳೋ ನಾನಂತೂ ಕಾಣೆ.
ಆ ನಿಮ್ಮವ್ವ ನಿನ್ನನ್ನು ಯಾವ ನಕ್ಷತ್ರದಲ್ಲಿ ಉದುರಿಸಿದ್ಲು, ನಮ್ಮವನು ಆ ನಕ್ಷತ್ರದಲ್ಲೇ ಎತ್ತಿರ್ತಾಳೆ. ಆ ಅದೇನು ಅಂತ ಉಟ್ಕೊಬಿಟ್ಟ. ಅವತ್ತೊಂದಿನ ನಿಮ್ಮಪ್ಪ ಸುಮ್ಮನೆ ಮಲಿಕೊಂಡಿದ್ರು ಆಯ್ತಿತ್ತು. ನಿಮ್ಮಪ್ಪ ಮಲ್ಕೊಳ್ಳೋದೋಗ್ಲಿ, ನೀ ಸುಮ್ಮ ಮಲಿಕೊಂಡಿದ್ರು ಇದ್ರು ಆಯ್ತಿತ್ತು, ನಾವು ಉಟ್ಕೋತಿರ್ಲಿಲ್ಲ. ಲೇ ಅಪ್ಪ, ಮದ್ವೆ ಮಾಡು ಮದ್ವೆ ಮಾಡು ಅಂತ ಎಷ್ಟು ಕೇಳ್ಕೊತಾ ಇದ್ದೀನಿ. ನನಗ್ ಮದ್ವೆ ಮಾಡ್ದಲ್ಲ ಊರಲ್ಲಿರೋ ಮುದ್ಕಿರ್ನೆಲ್ಲ ನೋಡಿ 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 ಲೈ ನೋಡಿತಾ ಇದೀಯ ನೀನು. ನೋಡೋ, ಹಿಂದೆ ಹೆಂಗೋ ಬೇಸಿಗೆಗಾಲ ಹೆಂಗೋ ಮುಗ್ದೋಯ್ತು, ಮಳೆಗಾಲ ಕಣಪ್ಪಯ್ಯ, ತಡ್ಕೊಳಕ್ ಆಯ್ತಾ ಇಲ್ಲ ಕಣಪ್ಪಯ್ಯ. ಆದಷ್ಟು ಬೇಗ ನನ್ಗೊಂದ್ ಮದ್ವೆ ಮಾಡಪ್ಪಯ್ಯ. ನೋಡು, ನೀನೇನಾದ್ರೂ ಮದ್ವೆ ಮಾಡ್ಲಿಲ್ಲ ಅಂದ್ರೆ ನೀಲ್ಕಂಠನಲ್ಲಿ ಯಾವ್ದಾದ್ರು ಗಂಡ ಇಕ್ಳು ಖಾಲಿ, ಯಾವ್ದಾದ್ರು ಗಂಡ ಇಕ್ಳು ಖಾಲಿ ಇದ್ರೆ ಅವ್ರ ಜೊತೆಲಿ ಎದ್ದು ಬಿಡ್ತೀನಿ ಅಷ್ಟೇ.
ಆಹಾಹಾಹಾ ಮಗಳೇ, ನಾನು ತಪ್ಪನಂತೆ ಮಗಳು ಕಣವ ನೀನು, ಹಂಗೆ ಮಾಡು,
ಹಾ
ಮದ್ವೆ ಖರ್ಚಾರು ಉಳಿತದೆ. ಹೋಗುದೈತೆ ನಮ್ಮ ಮನೆ ಪಕ್ಕ ಆ ಚಿಕ್ಕ ಬೇವನೆ ತಿಂಗ್ಳಿಗೆ ಅರವತ್ತೆಪ್ಪತ್ತು ಸಾವಿರ ಸಂಬಳ ತಕತಾನೆ, ಅವನ್ ಕರ್ಕ ಎದ್ಬಿಡು.
ಹಾ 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 ಇದ್ರೆ ಇಂಥ ಅಪ್ಪನೇ ಇರ್ಬೇಕು.
ಓಹೋ, ಅಪ್ಪ ಮಗಳು ಇಬ್ರು ಸೇರ್ಕೊಂಡೇನೋ ಪ್ಲಾನ್ ಮಾಡ್ತಾ ಇದ್ದೀರಿ. ಯಾರ ಮನೆ ಹಾಳು ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಿ?
ನಾನ್ ಮಗನೇ, ಯಾವ ಮಗ್ಳಲ್ಲಿ ಎದ್ದಿದ್ದಿಲ್ಲ ಇವತ್ತು. ಗ್ರಾಚಾರ ನೆಟ್ಕಿದ್ದದ ಇಲ್ವೋ?
ಯಾಕೋ ಮಾವ ಇಷ್ಟೊಂದು ಗರಂ ಆಗಿದೆ ಇವತ್ತು? ನಾನೇನಂತ ತಪ್ಪು ಹೇಳ್ದೆ? ಇರೋದನ್ ತಾನೇ ಹೇಳಿದ್ದು.
ಏಯ್, ಎಲ್ ಬೇಕಾದ್ರೂ ನೋಡು, ಕೆಳಗ್ ನೋಡ್ಬೇಡ ನೀನು. ಅದ್ ಸರಿ, ಮೊನ್ನೆ ನೀನು ನುಡಿಕೊಂಡು ನಿಮ್ ಶಾಪ್ ಹತ್ರ ಬಂದಿದ್ದೆ, ನೀನ್ ನಿಮ್ಮ ಆಸ್ಪತ್ರೆ ಹತ್ರ ಇರ್ಲೇ ಇರ್ಲಿಲ್ವಲ್ಲ, ಯಾವ ಬೇಲಿ ನೆಗ್ಯಕ್ ಹೋಗಿದ್ದಪ್ಪ?
ಅಯ್ಯೋ ಏನು ಅಂತ ಹೇಳಿ ಚಿನ್ನಿ.
ಚಿನ್ನಿ ಯಾ ಚಿನ್ನಿ?
ಚೆನ್ನಿ ಚೆನ್ನಿ ಅಂದಕ್ಕ ಮಾವ. ಅಯ್ಯೋ ಚೆನ್ನಿ,
ಅಯ್ಯೋ ಚಿನ್ನಿ, ಅಲ್ಲಿ ನಡಿ.
ನಿನ್ನಂತ ವಯಸ್ಸಿಗೆ ಬಂದಿರೋ ಹುಡುಗಿರಿಗೆ ಅದ್ಯಾವ್ದೋ ಒಂದು ಹೊಸ ಕಾಯಿಲೆ ಬಂದಿದೆಯಂತೆ, ಕಾಮದಲ್ಲಿ ನೈನ್ಟೀನ್ ಅಂತ.
ಆ ಹೌದಾ?
ಹೌದು ಚೆನ್ನಿ,
ಅದೇನದು ನರನಾಡಿಯಲ್ಲೇ ಎದ್ ನಿಂತ್ಕೊಬಿಟ್ವಲ್ಲ ನಿಂದು? ಯಾವ್ದು ಇನ್ನೊಂದ್ಸತಿ ಹೇಳು.
ಕಾಮದಲ್ಲಿ ನೈನ್ಟೀನ್ ಅಂತ.
ಯಪ್ಪ, ಅದ್ಯಾವ್ದೋ ನಿಂದು ಹೊಸ ತರ ರೋಗ, ಕಾಮದಲ್ಲಿ ನೈನ್ಟೀನು.
ಅದು ನಿನಗೆ ಗೊತ್ತಾಗಲ್ಲ ಕಣೆ, ನನ್ನಂತ ಕಾಂಪೌಂಡರ್ ಮಾತ್ರ ಅದು ಗೊತ್ತಾಗೋದು.
ಆ
ಅದನ್ನ ಕನ್ನಡದಲ್ಲೇ ಕೊರೋನಾ ಅಂತ ಕರೀತಾರೆ.
ಲೇ ಆ ಲೋ, ಅದು ಕಾಮದಲ್ಲಿ ನೈನ್ಟೀನ್ ಅಲ್ಲ ಕಣೋ, ಕೋವಿಡ್ ನೈನ್ಟೀನು ಕಣೋ.
ಅದೇ ಅದೇ ಆ ರೋಗ ಬರುತ್ತೆ ಅಂತಾನೆ ಊರಲ್ಲಿರೋ ಎಣ್ಣೆ ಇಕ್ಳಿಗೆಲ್ಲ ಇಂಜೆಕ್ಷನ್ ಕೊಡಕ್ ಹೋಗಿ.
ಇದೇನಪ್ಪಯ್ಯ ಇವಂದು ಇಷ್ಟುದ್ದ ಆರ್ಬಿಡ್ತು.
ಶಿವನೇ ಬಸವಲಿಂಗ ನಿಜ ಕಾಡಿಸಿ. ಹಂಗ ಹಂಗಾದ್ರೆ ನನ್ ಮಗಳಿಗೂ ಮಾಡು
ಉಂಕಮ್ಮ ಏನ ಮಾವ
ಇಂಜೆಕ್ಷನ್.
ಇಂಜೆಕ್ಷನ್?
ಅವ್ವ ಮಗಳೇ, ನಾಳೆನೆ ಆಸ್ಪತ್ರೆಗೆ ಹೋಗಿ ಮಾಡಿಸ್ಕೊಂಡ್ ಬಂದ್ಬಿಡುವ ಇಂಜೆಕ್ಷನ್ ಹಾಕನವ.
ಅಪ್ಪಯ್ಯ ಆ ಏನಪ್ಪಯ್ಯ ಸೇರ್ಸಿ ಹೇಳಪ್ಪಯ್ಯ, ಜನ ತಪ್ಪು ತಿಳ್ಕೊಬಿಟ್ಟರು.
ಅಯ್ಯೋ ಅಯ್ಯೋ ಮಾವ, ನೀನೇ ಒಪ್ಪಿಗೆ ಕೊಟ್ಮೇಲೆ ನಾನಾ ಬಿಡುನು, ಮಾಡೇ ಮಾಡ್ತೀನಿ. ಲೇಚೇನೆ ಆಸ್ಪತ್ರೆ ಹತ್ರ ಬಂದ್ಬಿಡು, ಮುಂಬಾರ ಹಿಂಬಾರ ಎಲ್ಲಾನು ನೋಡ್ಕೊಂಡು ಮಾಡಿ ಕಳಿಸ್ಬಿಡ್ತು
ಆ ಆ ಏನ?
ಇಂಜೆಕ್ಷನ್ ಕಣೆ. ಓ ಮಾವ, ನೀನಾರು ನಿನ್ ಮಗಳಿಗೆ ಹೇಳು.
ಹೌದು ಕಣವ ಮಗಳೇ, ನಾಳೆ ಬೆಳಗ್ಗೆನೆ ಕಾಡೇಸಿ ಹತ್ರ ಹೋಗಿ ಮಾಡಿಸ್ಕೊಂಡು ಬಂದ್ಬಿಡು.
ಆ ಆ
ಅದೇ ಬೆಳಗ್ಗೆ ಎದ್ದು ಮಕ ತೊಳ್ಕೊಂಡು ಅದೇನೋ ಹಾಕತಿಲ್ಲ,
ಆ ಆ ಸುನೋವ.
ಅದ ಹಾಕೊಂಡು ಕಾಡೇಸಿ ಹತ್ರ ಹೋಗು, ಅವನು ಮಾಡ್ತಾನೆ, ನೀನು ಮಾಡಿಸ್ಕೊಂಡ್ ಬಂದ್ಬಿಡು.
ಆ
ಅಯ್ಯಯ್ಯೋ ಮಾವ,
ನನ್ನ ಮಗನೇ, ನಾಳೆ ಬೆಳಗ್ಗೆ ನಾನು ಇರುವುದಿಲ್ಲ, ನನ್ನ ಎಮ್ಮೆಗೆ ಕ್ವಾಣಂ ಕೊಡ್ಸಕ್ ಹೋಯ್ತಾವ್ನೆ.
ಒಳ್ಳೇದಾಯ್ತು. ಹಾ
ನನ್ನ ಮಗಳು ಒಬ್ಳೆ ಬರ್ತಾಳೆ, ನಿಧಾನಕ್ಕೆ ನೋಡಿ ನೋವಾಗ್ದಂಗೆ ಮಾಡಿ ಕಳಿಸ್ಬಿಡು.
ಹಾ ಅಯ್ಯೋ ಹಾ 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 ಅಯ್ಯೋ ಅಯ್ಯೋ ಮಾವ, ಅದ ನೀನ್ ಬಾಯ್ ಬಿಟ್ಟು ಬೇರೆ ಹೇಳ್ಬೇಕು ಮಾವ. ನಿನ್ ಮಗಳಿಗೆ ಒಂದ್ ಕೈ ಹೆಚ್ಚಿಗೆ ಮಾಡಿ ಕಳಿಸ್ಬಿಡ್ತೀನಿ.
ಲೇ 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 ಬಲ ಇಲ್ಲಿ ಬಲ ಇಲ್ಲಿ. ನಾನು ಅಷ್ಟೊತ್ತಿಂದ ನೋಡ್ತಾನೆ ಅವನೇ ಮಾ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾನೆ ಇದೆಯಲ್ಲ, ಅದೆಲ್ಲ ನೀನ್ ಮಾಡೋದು
ಇಂಜೆಕ್ಷನ್ ಕಣ ಮಾವ.
ಲೇ ಥು, ಅಂತ ಬಾಯಿ ಬಿಟ್ಟು ಬೊಗಳುಲ ನನ್ನ ಮಗನೇ. ಇಲ್ಲ ಅಂತಂದ್ರೆ ಇಲ್ಲಿ ಕೂತಿರೋ ಜನ ತಪ್ಪು ತಿಳ್ಕೊಬಿಡ್ತಾರೆ ಕಲ.
ಅದ ಹೆಂಗಾರ ಯಾಕೋಟೋಲಿ ಮಾವ, ನಿನ್ ಮಗಳನ್ನ ನಾನು ಕೊಟ್ಟು ಮದುವೆ ಮಾಡೋದು ಯಾವಾಗ? ನಾನು ಅಪ್ಪ ಆಗೋದು ಯಾವಾಗ? ನೀನು ತಾತ ಆಗೋದು ಯಾವಾಗ?
ಲೇ, ಇದ್ರಲ್ಲಿ ನಂದೇನು ಇಲ್ಲ ಕಲ. ನನ್ನ ಮಗಳು ನಿನ್ನ ಯಾವಾಗ ಒಪ್ಕೋತಾಳೋ ಆವಾಗ ನಿಮ್ಮಿಬ್ರಿಗೂ ಮದ್ವೆ ಕಾರ್ಕ ಹೋಯ್ತಾರೆ.
ಅಯ್ಯಯ್ಯಯ್ಯ, ನಿನ್ ಮನ್ಕನಾಗೋ ಮಾವ, ನಿನ್ ಮಗಳ ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೊಂಚೂರು ಕಬ್ಬನ್ ದುಡ್ಡೆಲ್ಲ ಕಿತ್ಕೊಂಡು ಇವಾಗ ನೋಡ್ರೆ ನನ್ನ ಮಗಳು ಒಪ್ಪದ ಮೇಲೆ ಅಂತೀಯ?
ಲೇ, ಯಾಕೋ ಮಗಳ ಏನಾಯ್ತವ?
ಡಮ್ ಅನ್ಬಿಡ್ತಪ್ಪಯ್ಯ.
ಅಮ್ಮನ್ಬಿಡುತ್ತೆ ಅಂತ ನಿಂತ್ಕೋ.
ಯಾಕೆ ಚಿನ್ನೆ?
ಏನಿಲ್ಲ.
ಯಾಚೇನಿಲ್ಲ, ನಿಂತ್ಕೋ ಸುಮ್ನೆ. ಲೇ, ಆಗ್ಲೂ ಅದನ್ನ ಹೇಳ್ದೆ, ಈಗ್ಲೂ ಅದನ್ನ ಹೇಳ್ತಾವ್ನಿ. ನೀನ್ ದುಡ್ಡೆಲ್ಲ ಯಾರಿಗ್ಲಾ ಕೊಟ್ಟೆ? ನಿಮ್ಮ ಮಾವ ನನಗ್ ತಾನೇ ಕೊಟ್ಟೆ. ಅದು ಎಷ್ಟು ಕೊಟ್ಬಿಟ್ಟಿದ್ಯಪ್ಪ? ಆ ಮಂಗಳವಾರ ಸಂತಕ್ಕೆ ಹೋಗುವಾಗ ಐನೂರು ಕೊಟ್ಟೆ ಅಷ್ಟೇ ಅಲ್ವೇ?
ಏನಾ ಐನೂರು ರೂಪಾಯಿ ಅಷ್ಟೇನಾ? ಮನೆ ರಿಪೇರಿ ಮಾಡಿಸ್ಬೇಕು, ಇಲ್ಲ ಅಂದ್ರೆ ಮಕಣ ಬಿದ್ದೈತದ, ಮಳೆ ಬಂದ್ರೆ ಹದಿನಾರು ಕಡೆ ಬೊಕ್ಕಿಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮನೆ ರೆಡಿ ಮಾಡ್ಸೋಕೆ ನಲ್ವತ್ತು ಸಾವಿರ ಈಸ್ಕಂದಲ್ಲ ಮಾವ, ಆ ದುಡ್ಡು ಯಾರ್ದು?
ಓಹೋ, ಅದೊಂದ್ ಮೂವತ್ ಸಾವಿರ ಬಿಡು.
ಏನಾ ಇರು ಮಾವ, ಈ ನನ್ನ ಮಗಳು ಇನ್ಯಾವ ಹಾಲ್ನು ಕುಡಿದಿಲ್ಲ, ಗಟ್ಕಿರು ಎಮ್ಮೆ ಹಾಲ್ನೇ ಕುಡಿಬೇಕು, ಎಮ್ಮೆನೇ ತಕೋಬೇಕು ಅಂತ ಹೇಳ್ಬಿಟ್ಟು ಮೂವತ್ತು ಸಾವಿರ ಈಸ್ಕಂದಲ್ಲ ಮಾವ, ಆ ದುಡ್ಡು ಯಾರ್ದು?
ಹಾ
ಲೇ, ಹಾಲ ಕರೆದ್ಬಿಟ್ಟು ನಾನ್ ಕುಡ್ದಲ್ಲ, ನನ್ ಮಗಳು ಕುಡ್ಸಿ ನಿನ್ಗೆ ಅಲ್ವೇ ನಾವು ಮುದವಿ ಮದ್ವೆ ಮಾಡೋದು? ಅದ್ನು ಲೆಕ್ಕ ಹಾಕೊಂಡಿದ್ಯಾ?
ಇರು ಮಾವ ಹೇಳ್ತೀನಿ. ಈ ನನ್ನ ಮಗಳು ದೊಡ್ಡೋಳಾಗ್ಬಿಟ್ಟವಳೆ, ಊರಲ್ಲಿರೋ ಸೊಪ್ಪೆಲ್ಲ ತಂದವಳೆ ಎದೆ ಮೇಲೆ ಹಾಕ್ಬೇಕು, ಮಾಂಸ ಊಟನೇ ಮಾಡಿ ಹಾಕ್ಬೇಕು ಅಂತ ಹೇಳ್ಬಿಟ್ಟು
ಸುಳ್ಳು ಸುಳ್ಳು ಹೇಳ್ತಾವಲ್ವ?
ಮಾವ ರಾಪರ್ ಕುಳ್ಳ ಅಟಿದ ಕಳಿಸ್ಬಿಟ್ಟು ಐದು ಸಾವಿರ ಐನೂರು ರೂಪಾಯಿ ನೋಟ್ನೆ ಜನ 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 ಏಸ್ಕಂದಲ್ಲ ಮಾವ, ಆ ದುಡ್ಡು ಯಾರ್ದು?
ಥೂ ಥೂ ಥೂ, ನನ್ ಮಗನೇ, ನನ್ ಮಗಳು ಮುಂಚೆ ನನ್ ಮಾನ ಎಲ್ಲ ಕಳ್ಸ್ಬಿಟ್ಟಲ್ಲ, ಅದ್ನೂ ಲೆಕ್ಕ ಹಾಕಂದಾರಲ್ಲ ಯಾರ ಅಲ್ಕಟ್ ನನ್ ಮಗನೇ ಚುಚ್ಚಾಕ್ಬಿಡ್ತೀನಿ ನಿನ್ನ.
ಅಪ್ಪಯ್ಯ
ಇಲ್ಲ, ನಮ್ಮಪ್ಪ ದೊಡ್ಡ ದೊಡ್ಡ ಹಿತ್ಲಲ್ಲಿ ದುಡ್ಡು ಗಿಡ ನೆಟ್ಬಿಟ್ಟವನ. ಹೋದಾಗ ಬಂದಾಗೆಲ್ಲ ಕಿತ್ತೆ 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 ಕೊಟ್ಬಿಡ್ತಿ ಬಂದ್ಬಿಡು. ನಿಮ್ಮ ಅನ್ಕಾಯಿನಾಗ ಇನ್ಯಾವುದೋ ಇನ್ಯಾವುದೋ ಅನ್ಕೊಂಡು ನಾನು ತವಿರೋ ದುಡ್ಡನ್ನೆಲ್ಲ ಕಿತ್ಕೊಂಡು ನಮ್ಮಿಬ್ರಿಗೆ ಏನು ಮದುವೆನೇ ಮಾಡಿಯೋ ಇಲ್ಲ ಮೂರು ನಾಮನೇ ಹಾಕಿಯೋ ಯಾರೋ ಗೊತ್ತೋ ಕಡ್ದೆ ಆತಾಗ.
ಲೋ ಕಾಡೇಸಿ ಬಾಳ ಇಲ್ಲಿ ಪಾಪ ಮಾಡ್ಕೋಬೇಡ.
ಏ ಹೋಗ
ನಾನು ನಿನ್ ನಾನು ನಿನ್ಗೆ ಮೋಸ ಮಾಡಿದ್ರು ದ್ರೋಹ ಮಾತ್ರ ಮಾಡುದಿಲ್ಲ ಬಿಡ್ಲ.
ಬಾವಾ, ಅದೇನ್ ಮಾಡ್ತೀಯೋ ಮಾಡು. ಚೆನ್ನಿ, ನಾನು ಆಸ್ಪತ್ರೆಗೆ ಹೋಗಿದ್ದು ಹಂಗೆ ಮದುವೆಗೆ ಬಂದ್ಬಿಡ್ತೀನಿ.
ಆ ಆ ಆ
ಹಾ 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 ಕಳ್ಳಿ ಕಳ್ಳಿ ಎಲ್ಲ ಅರ್ಥ ಆಗೋಯ್ತದೊಳಗೆ.
ಮಗಳೇ ಬಾಯ್ಲಿ ಮಗಳೇ, ಈ ನನ್ನ ಮಗ ಕಾಡೇಸಿ, ಆ ನನ್ನ ಮಗ ರಂಗ ಇಬ್ರು ಸರಿಲ್ಲ.
ಅಪ್ಪಯ್ಯ ಆ ಆ ಯಾಕಪ್ಪಯ್ಯ?
ಹುಷಾರಾಗಿರೋ, ಕಿತ್ತೋದ್ ನನ್ ಮಕ್ಳು ಅವರು.
ಆ ಆ ಅಪ್ಪಯ್ಯ, ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡ್ಬೇಡ ಅಪ್ಪಯ್ಯ. ನಾನು ಯಾರ ಮಗಳಪ್ಪಯ್ಯ? ನಿನ್ನ ಮಗಳು ಅಪ್ಪಯ್ಯ, ನಿನ್ನ ಮಗಳು. ನೋಡ್ತಾ ಇರು ಅಪ್ಪಯ್ಯ, ಅವರಿಬ್ರಿಗೂ ನಾನು ಹೆಂಗ್ ಮಾಡ್ತೀನಿ ಅಂತ.
ಅಯ್ಯೋ ಶಿವನೇ ಬಸವಲಿಂಗ, ಅಲ್ಲ ಕಣವ ಮಗಳೇ, ಆ ನನ್ನ ಮಗ ಕಾಡೇಸಿ ಎಲೆ ದೊಡ್ಡಿ ಕ್ವಾಣಿದ್ದಂಗ ಅವನೇ. ಇನ್ನು ಆ ರಂಗ ಕುಳ್ ಕುಳ್ಗೆ ಚೊಟ್ ಚೊಟ್ರಿಗೆ ಬನ್ನೂರ್ ತಗ್ರಿದ್ದಂಗ ಅವನೇ. ಆಹಾ, ನೀನೇ ಕೆಂಪ್ ಕೆಂಪ್ಗೆ ಗುಂಡ್ ಗುಂಡಕ್ಕೆ ಒಳ್ಳೆ ಮಳವಳ್ಳಿ ಮಡಕ್ ಮರಿ ಇದ್ದಂಗಿದೀಯ. ನೀನೇ ಅವ್ರಿಗೆ ಮಾಡಿಯೋ ಇಲ್ಲ ಇಬ್ರು ಸೇರ್ಕೊಂಡು ನಿನಗೆ ಮಾಡ್ಯಾರೋ ಆ ಭಗವಂತನ್ಗೆ ಗೊತ್ತು.
ಆ
ನಾನು ಎಮ್ಮೆಯ ನೆರಳು ಕಟ್ಟಾಕ್ಬಿಟ್ಟು ಹಂಗೆ ಬರ್ತೀನಿ, ನೀನು ಹಿಂಗೆ ಬಂದ್ಬಿಡುವ, ಎಲ್ಲೂ ಹೋಗ್ಬೇಡ, ಬರ್ತೀನಿ.
ನಾ ಬರ್ತೀನಿ ಹೋಗಪ್ಪಯ್ಯ ನೀನು. ಆಯ್ತು ಹೋಗಪ್ಪಯ್ಯ.
ನಿಮ್ಮಪ್ಪ ಹೋದ್ನ?
ಆ ಬಾ, ನೀನಿನ್ನೂ ಯಾಕೆ ಅಲ್ಲಿ ಸಂದಿಲೆ ನಿಂತಿದೀಯ? ನನಗ್ ಗೊತ್ತು ನಮ್ಮ ಅಪ್ಪ ಹೋಗೋದನ್ನೇ ಕಾಯ್ತಾ ಇರ್ತೀಯ ನೀನು ಅಂತ. ಯಾವಾಗ ನೋಡಿದ್ರು ಬರೀ ಸಂದಿಲೆ ಕೆಲ್ಸ ಅನ್ನು ನಿನಗೆ.
ನನ್ ಕಷ್ಟ ಯಾರಿಗ್ ಗೊತ್ತು ಚೆನ್ನಿ?
ಏನಪ್ಪ ಅಂತ ಕಷ್ಟ?
ನನಗ್ ಗೊತ್ತು, ನೀ ಕಣ್ಸನ್ನೆ ಮಾಡ್ದಾಗ್ಲೇ
ಆ ಆ ಏನ್ ಗೊತ್ತಾಯ್ತು?
ನಿಮ್ಮ ಅಪ್ಪನ ಕಳ್ಸಿ ನೀನ್ ಒಬ್ಳೇ ನಿಂತಿರ್ತೀಯ ಅಂತ.
ಆ ಅದಕ್ಕೆ ಕೆರ್ಕಬೇಡ ಅಲ್ಲೆಲ್ಲ.
ಚೆನ್ನಿ,
ಥೂ, ಸ್ನಾನ ಮಾಡಿಲ್ವಾ ಬೆಳಗ್ಗೆ?
ಇಬ್ರು ಸೇರ್ಕೊಂಡ್ ಮಾಡಿ ತುಂಬಾ ದಿನ ಆಗೋಯ್ತು. ಡ್ಯಾನ್ಸ್ ಹಾಕಾನೆ ಡ್ಯಾನ್ಸು.
ಹಂಗಂದ ನೀನ್ ಅಲ್ಲಿ ಇಲ್ಲಿ ಎಲ್ಲ ಕೆರ್ಕೊಳ್ಳೋದ್ ನೋಡ್ಬಿಟ್ಟು ಸುಮ್ ತುಂಬಾ ದಿನ ಆಯ್ತು ಅಂದ್ರೆ ಸ್ನಾನ ಮಾಡಿ ತುಂಬಾ ದಿನ ಆಯ್ತೇನೋ ಅನ್ಕಂಡೆ.
ಹಾ, ಎರಡೆರಡು ಸಲ ನೀರು ಇಕ್ಕಂದಿನ್ ಚೆನ್ನಿ.
ಹೌದಾ? ಹಂಗಾದ್ರೆ ತಡ ಯಾಕೆ, ಶುರು ಹಚ್ಕೋ.
ನಡಿ ಮಂತ.